ಎಲ್ಲರಿಗೂ ನಮಸ್ಕಾರಗಳು. ತಂದೆಗೆ ಬರೆಯುವ ಪತ್ರ. ಈ ಪತ್ರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಂದೆಗೆ ಬರೆಯುವ ಪತ್ರ, ಹತ್ತನೆಯ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಕುಣಿಗಲ್, ತುಮಕೂರು, ಜುಲೈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಪತ್ರವನ್ನು ಹತ್ತನೇ ತರಗತಿ ವಿದ್ಯಾರ್ಥಿ ತನ್ನ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ, ಊರು ಕುಣಿಗಲ್, ತುಮಕೂರು ಜಿಲ್ಲೆ, ಜುಲೈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಪತ್ರವನ್ನು ಬರೆಯುತ್ತಿದ್ದಾಳೆ. ಪೂರ್ತಿಯಾಗಿ ಇಲ್ಲಿ ನಿಮ್ಮ ಅಡ್ರೆಸ್ ಬರಿಬೇಕು. ಆನಂತರ ನೀವು ತಂದೆಗೆ ಬರೆಯೋದ್ರಿಂದ ಡೈರೆಕ್ಟಾಗಿ ಈ ಪತ್ರವನ್ನು ಸ್ಟಾರ್ಟ್ ಮಾಡ್ಬೋದು. ತೀರ್ಥರೂಪರವರೇ ಪಾದ ಕಮಲಗಳಲ್ಲಿ ನಿಮ್ಮ ಪ್ರಿಯ ಪುತ್ರಿ ರಮ್ಯಾ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ತೀರ್ಥರೂಪರವರ ಪಾದ ಕಮಲಗಳಲ್ಲಿ ನಿಮ್ಮ ಪ್ರಿಯ ಪುತ್ರಿ ರಮ್ಯಾ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ನಾನು ತಮ್ಮ ಆಶೀರ್ವಾದದಿಂದ ಕ್ಷೇಮವಾಗಿದ್ದೇನೆ. ನಿಮ್ಮ ಹಾಗೂ ಮನೆಯವರೆಲ್ಲರ ಆರೋಗ್ಯದ ಬಗ್ಗೆ ಬರೆಯಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅಂದರೆ ಮುಂದಿನ ಪತ್ರ ಬರೆಯುವಾಗ ನಿಮ್ಮ ಮತ್ತು ಮನೆಯವರ ಆರೋಗ್ಯದ ಬಗ್ಗೆಯೂ ಬರೆಯಬೇಕಾಗಿ ಕೇಳಿಕೊಳ್ಳುತ್ತೇನೆ. ನನ್ನ ಅಭ್ಯಾಸ ಇಲ್ಲಿ ಉತ್ತಮ ರೀತಿಯಲ್ಲಿ ಸಾಗಿದೆ ಎಂದು ತಿಳಿಸಲು ಸಂತೋಷವಾಗುತ್ತಿದೆ. ಈ ತಿಂಗಳು ಇಪ್ಪತ್ನಾಲ್ಕರಂದು ಒಂದು ವಾರ ರಜೆ ಇದೆ, ಆಗ ಊರಿಗೆ ಬರುತ್ತೇನೆ. ಎಷ್ಟು ಬೇಗ ನಿಮ್ಮೊಡನಾಟ ಸಿಕ್ಕಿತೋ ಎಂದು ಕಾತರವಾಗುತ್ತಿದೆ. ಇಲ್ಲಿ ಸ್ವಲ್ಪ ಮಳೆ ಇದೆ, ಉಳಿದ ವಿಚಾರ ಊರಿಗೆ ಬಂದಾಗ ಹೇಳುತ್ತೇನೆ. ನಿಮ್ಮ ಪತ್ರದ ದಾರಿ ಕಾಯುತ್ತೇನೆ. ಇಂತಿ ನಿಮ್ಮ ಪುತ್ರಿ ರಮ್ಯಾ. ಇಲ್ಲಿ ಆನಂತರ ನೆಕ್ಸ್ಟ್ ನೀವು ಯಾರಿಗೆ ಬರಿತಾ ಇದ್ದೀರಲ್ಲ ಆ ಪತ್ರ ಅವರಿಗೆ ಹೋಗಿ ತಲುಪೆ ತಲುಪಬೇಕೆಂದರೆ ಅವರ ಅಡ್ರೆಸ್ ಕರೆಕ್ಟಾಗಿ ಬರಬೇಕು. ವಿಳಾಸ ಇವರಿಗೆ ಶ್ರೀಯುತ ಗೋವಿಂದಪ್ಪ, ಇಪ್ಪತ್ತೊಂದು ಚಿಕ್ಕನಹಳ್ಳಿ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ತಂದೆಯ ಪೂರ್ತಿ ಅಡ್ರೆಸ್ ಎಲ್ಲವನ್ನು ಬರೆದು ಪತ್ರವನ್ನು ಸೆಂಡ್ ಮಾಡಬೇಕು. ಈ ತಂದೆಗೆ ತಂದೆಗೆ ಬರೆಯುವ ಪತ್ರ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.